ಸಾಗರ್ ಮತ್ತೆ ಸಂಗೀತ ಇಬ್ರು ಕಾಲೇಜಿಂದನೂ ಒಬ್ರಿಗೊಬ್ರು ತುಂಬಾನೇ ಪ್ರೀತಿಸ್ತಾ ಇರ್ತಾರೆ. ಈಗ ಇಬ್ರು ಒಂದೇ ಕಂಪ್ನಿಯಲ್ಲಿ ಕೆಲಸ ಮಾಡ್ತಿರ್ತಾರೆ. ಸಾಗರ್, ನಮ್ಮಿಬ್ರದ್ದು ಓದು ಕಂಪ್ಲೀಟ್ ಆಯ್ತು. ಈಗ ನಮ್ಮಿಬ್ರಿಗೂ ಒಂದೇ ಕಂಪ್ನಿಯಲ್ಲಿ ಕೆಲಸನೂ ಸಿಕ್ತು. ನನಗನ್ಸುತ್ತೆ ಮನೇಲಿ ನಮ್ಮ ಪ್ರೀತಿ ವಿಚಾರನ ಹೇಳೋಕೆ ಇದೇ ಸರಿಯಾದ ಸಮಯ ಅಂತ.
ಹೌದು, ಆದರೆ ನಮ್ಮನೇಲಿ ಈ ಮದುವೆಗೆ ಒಪ್ಕೊಳ್ಳೋದು ಕಷ್ಟನೇ.
ಸಾಗರ್, ಇದೇನು ಹೀಗೆ ಹೇಳ್ತಾ ಇದೆಯಾ?
ಸಂಗೀತ, ನೀನು ಗಾಬರಿ ಆಗುವಂಥ ಅವಶ್ಯಕತೆ ಇಲ್ಲ. ಯಾರು ಒಪ್ಲಿ ಬಿಡ್ಲಿ, ನಾನು ಮಾತ್ರ ನಿನ್ನ ಕೈ ಬಿಡಲ್ಲ. ನಿನ್ನ ಮದುವೆ ಮಾಡ್ಕೊಂಡೇ ಮಾಡ್ಕೊಳ್ತೀನಿ. ಇವತ್ತೇ ಹೋಗಿ ಮನೇಲಿ ನಮ್ಮ ಪ್ರೀತಿ ವಿಚಾರನ ಮಾತಾಡ್ತೀನಿ, ಸರಿನಾ?
ಅಕಸ್ಮಾತ್ ನಿಮ್ಮ ಮನೇಲಿ ಒಪ್ಕೊಳ್ಳಿಲ್ಲ ಅಂದ್ರೆ?
ನಾನು ಹೇಳ್ತಾ ಇಲ್ವಾ, ಯಾರು ಒಪ್ಲಿ ಬಿಡ್ಲಿ, ನಾನಂತೂ ನಿನ್ನೆ ಮದುವೆ ಆಗೋದು.
ಸರಿ, ನೀವು ಮನೆಗೆ ಹೋದ ತಕ್ಷಣ ನಿಮ್ಮ ತಂದೆ ತಾಯಿ ಹತ್ರ ನಮ್ಮ ಪ್ರೀತಿ ವಿಚಾರ ಮಾತಾಡಿ. ಅವ್ರಿಗೆ ಏನು ಹೇಳ್ತಾರೆ ಅನ್ನೋದನ್ನ ನನಗೆ ತಕ್ಷಣ ನೀವು ಹೇಳಬೇಕು. ನಾನು ನಿಮ್ಮ ಫೋನ್ಗೋಸ್ಕರನೇ ಕಾಯ್ತಾ ಇರ್ತೀನಿ.
<laughs> ಸರಿ.
ಸಾಗರ್ ಮನೆಗೆ ಬಂದ ತಕ್ಷಣ ತಾನೊಂದು ಹುಡುಗಿನ ಪ್ರೀತಿಸ್ತಾ ಇದ್ದೀನಿ, ಅವಳನ್ನೇ ಮದುವೆ ಮಾಡ್ಕೋಬೇಕು ಅಂತ ಅನ್ಕೊಂಡಿದ್ದೀನಿ, ನಾವಿಬ್ರು ಒಂದೇ ಕಂಪ್ನಿಯಲ್ಲಿ ವರ್ಕ್ ಮಾಡ್ತಿದೀವಿ ಅಂತ ಎಲ್ಲ ವಿಚಾರನೂ ಹೇಳ್ತಾನೆ.
ಅಲ್ಲಪ್ಪ ಸಾಗರ್, ನನ್ನ ತಂಗಿ ಚಿಕ್ಕ ವಯಸ್ಸಿಂದನೂ ಅವ್ರ ಮಗಳನ್ನ ನಿನಗೆ ಕೊಟ್ಟು ಮದುವೆ ಮಾಡಬೇಕು ಅಂತ ಕಾಯ್ತಾ ಇದ್ದಾಳೆ. ನೀನ್ ನೋಡಿದ್ರೆ. ಅಪ್ಪ, ನಾವು ಚಿಕ್ಕವರಿದ್ದಾಗ ಅದು ನೀವು ತಗೊಂಡಿರೋಂಥ ನಿರ್ಧಾರ. ಅದು ಅಲ್ಲದೆ ನನ್ನ ಸಾನ್ವಿನ ಯಾವತ್ತೂ ಆ ದೃಷ್ಟಿಯಿಂದ ನೋಡೇ ಇಲ್ಲ. ನನಗೆ ಯಾರಿಷ್ಟನೋ ಅವ್ರನ್ನ ತಾನೇ ನಾನು ಮದುವೆ ಮಾಡ್ಕೋಬೇಕು.
ಹೌದು, ಆದ್ರೆ ನಿಮ್ಮತ್ತೆ ಭಾಗ್ಯ ತನ್ನ ಮಗಳನ್ನ ನಿನಗೇ ಕೊಟ್ಟು ಮದುವೆ ಮಾಡ್ಬೇಕು ಅಂತ ಕಾಯ್ಕೊಂಡಿದ್ದಾಳಲ್ವಾ? ಈಗ ನಾವು ಅವಳಿಗೆ ಏನಂತ ಹೇಳಕ್ಕಾಗತ್ತೆ?
ಅಮ್ಮ, ಇರೋ ವಿಚಾರನ ಅವ್ರ ಹತ್ರ ಹೇಳಿ.
ಸರಿಯಪ್ಪ, ನೀನ್ ಇಷ್ಟಪಟ್ಟಿರೋ ಹುಡುಗಿನೇ ನೀನ್ ಮದ್ವೆ ಮಾಡ್ಕೋ, ನಮ್ಮ ಅಭ್ಯಂತರ ಏನೂ ಇಲ್ಲ.
ನಮಗೆ ನೀನು ಖುಷಿಯಾಗಿರ್ಬೇಕು ಅಷ್ಟೇ ಸಾಗರ್. Thanks ಅಪ್ಪ, thanks ಅಮ್ಮ, thank you so much.
Sagar ತಕ್ಷಣ ಸಂಗೀತಂಗೆ ಫೋನ್ ಮಾಡಿ ನಮ್ಮ ಮನೇಲಿ ನಮ್ಮ ಪ್ರೀತಿನ ಒಪ್ಕೊಂಡಿದ್ದಾರೆ ಅಂತ ಹೇಳ್ತಾನೆ. ಹೌದಾ, ಸರಿ, ನಾನು ನಿಮ್ಮ ಫೋನ್ಗೋಸ್ಕರನೇ ಕಾಯ್ತಾ ಇದ್ದೆ. ಈಗಲೇ ವಿಷಯನ ಅಪ್ಪ ಅಮ್ಮನ ಹತ್ರ ಹೇಳ್ತೀನಿ. ಹಲೋ ಹಲೋ ಅತ್ತಿಗೆ, ಸ್ವಲ್ಪ ಹೊತ್ತಿಗೆ ಮುಂಚೆ ಅಣ್ಣ ಫೋನ್ ಮಾಡಿದ್ದ. ಸಾಗರ್ಗೆ ಮದ್ವೆ ಫಿಕ್ಸ್ ಆಯ್ತಂತೆ. ಹಾ ಹೌದು. ಏನ್ ಹೌದು? ನಿಮಗೆ ಗೊತ್ತು ತಾನೆ ನನ್ನ ಮಗಳನ್ನ ಸಾಗರ್ಗೆ ಕೊಟ್ಟು ಮದ್ವೆ ಮಾಡ್ಬೇಕು ಅಂತ ನನಗೆ ತುಂಬಾ ಇಷ್ಟ ಇತ್ತು ಅಂತ. ಹಾಗಿದ್ಮೇಲೆ ನೀವು ಬೇರೆ ಕಡೆ ಸಂಬಂಧ ಯಾಕೆ ನೋಡಿದ್ರಿ? ನಾವು ನೋಡಿದ ಅಲ್ಲ ಭಾಗ್ಯ, ಸಾಗರ್ ಒಂದ್ ಹುಡುಗಿನ ತುಂಬಾ ಪ್ರೀತಿ ಮಾಡ್ತಿದ್ನಂತೆ. ಈಗ ಇಬ್ರು ಒಂದೇ ಕಂಪ್ನಿಯಲ್ಲಿ ಕೆಲಸ ಮಾಡ್ತಿದ್ದಾರೆ. ಅವನ್ ಚೆನ್ನಾಗಿರೋದ್ ತಾನೇ ನಮಗ್ ಮುಖ್ಯ. ಅದಕ್ಕೆ ನಾವು ಕೂಡ ಈ ಮದ್ವೆಗೆ ಒಪ್ಕೊಂಡ್ವಿ.
ಹೌದಾ? ಹೌದು, ನಾನು ಅವನ ಹತ್ರ ಹೇಳ್ದೆ, ನಿಮ್ಮತ್ತೆ ಸಾನ್ವಿನ ನಿನಗೆ ಕೊಟ್ಟು ಮದ್ವೆ ಮಾಡ್ಬೇಕು ಅಂತ ಕಾಯ್ತಾ ಇದ್ದಾರೆ, ನೀನ್ ನೋಡಿದ್ರೆ ಹೀಗೆ ಹೇಳ್ತಿದ್ಯಲ್ಲ ಅಂತ. ಅದಕ್ಕೆ ಅವನ್ ಏನ್ ಹೇಳ್ದ? ನಾವು ಚಿಕ್ಕವರಿದ್ದಾಗ ನೀವು ತಗೊಂಡಿರೋ ನಿರ್ಧಾರ ಅದು, ನನ್ನ ಮನ್ಸಿಗೆ ಈ ಹುಡುಗಿ ಇಷ್ಟ ಆಗಿದ್ದಾಳೆ, ನಾನು ಮದ್ವೆ ಮಾಡ್ಕೊಳ್ತೀನಿ ಅಂದ. ಇನ್ನೇನ್ ಮಾಡಕ್ಕಾಗತ್ತೆ? ಅದಕ್ಕೆ ನಾನು ನಿಮ್ಮಣ್ಣ ಒಪ್ಕೊಂಡ್ವಿ. ಹಲೋ, ಸರಿ ಅದಕ್ಕೆ ನಾನು ಫೋನ್ ಇಡ್ತೀನಿ. ಭಾಗ್ಯಂಗೆ ಬೇಜಾರಾಯ್ತು ಅನ್ಸುತ್ತೆ. ಸ್ವಲ್ಪ ದಿನ ಸಾನ್ವಿಗೆ ಮದ್ವೆ ಆಗೋವರೆಗೂ, ಆಮೇಲೆ ಸರಿ ಹೋಗ್ತಾಳೆ. ಸಾಗರ್ ಸಂಗೀತ ಇಬ್ರು ಮನೆಯವರು ಒಬ್ರಿಗೊಬ್ರಿಗೆ ಮಾತಾಡ್ಕೊಂಡು ಸಾಗರ್ ಸಂಗೀತ ಮದ್ವೆನ ತುಂಬಾ ಅದ್ದೂರಿಯಾಗಿ ಮಾಡ್ತಾರೆ. ಸಾಗರ್ ಸಂಗೀತ ಮದ್ವೆ ಆದ್ಮೇಲೆ ಸಾಗರ್, ನನಗೆ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ? ನನಗಿದೆಲ್ಲ ಕನ್ಸೇನೋ ಅನ್ನಿಸ್ತಿದೆ, ನಮ್ಮಿಬ್ರದ್ದು ಮದ್ವೆ ಆಗಿದೆ.
ಹೌದು ಸಂಗೀತ, ನಮ್ಮಪ್ಪ ಅಮ್ಮ ಈ ಮದ್ವೆಗೆ ಒಪ್ಕೊಂಡಾಗ ನನಗೆ ಎಷ್ಟು ಖುಷಿ ಆಯ್ತು ಗೊತ್ತಾ?
ಸದ್ಯ ಎಲ್ಲ ನಾವ್ ಅನ್ಕೊಂಡಾಗೆ ಆಯ್ತಲ್ಲ.
ಇನ್ಮೇಲೆ ನಾವಿಬ್ರು ಒಟ್ಟಿಗೆ ಆಫೀಸಿಗೆ ಹೋಗ್ಬೋದು, ಒಟ್ಟಿಗೆ ಮನೆಗೆ ಬರ್ಬೋದು, ಯಾವಾಗ್ಲೂ ಜೊತೆಯಾಗೇ ಇರ್ಬೋದು ಅಲ್ವಾ?
ಹಾ, ಆಫೀಸು ಅಂದಾಗ ನೆನಪಾಯ್ತು, ಅತ್ತೆ ಮಾವಂಗೆ ಮದ್ವೆ ಆದ್ಮೇಲೂ ನಾನು ಕೆಲಸ ಮಾಡೋದು ಇಷ್ಟ ಆಗತ್ತಾ? ನೀವೇನಾದ್ರೂ ಈ ವಿಷಯದ ಬಗ್ಗೆ ಮುಂಚೆ ನಿಮ್ಮ ಅಪ್ಪ ಅಮ್ಮನ ಹತ್ರ ಮಾತಾಡಿದ್ದೀರಾ?
ಮಾತಾಡಿಲ್ಲ, ಆದ್ರೆ ನಾವಿಬ್ರು ಒಂದೇ ಕಂಪ್ನಿಲಿ ಕೆಲಸ ಮಾಡ್ತಿರೋದ್ರಿಂದ ಅಪ್ಪ ಅಮ್ಮ ನಿನ್ ಕೆಲ್ಸಕ್ಕೆ ಹೋಗೋದು ಬೇಡ ಅಂತ ಹೇಳಲ್ಲ ಅಂತ ಅನ್ಕೊಂಡಿದ್ದೀನಿ.
ಸಾಗರ್, ನಮ್ಮಿಬ್ರು ಪ್ರೀತಿನ ಒಪ್ಪಿ ನಮ್ಮಿಬ್ರು ಮನೆಯವರು ನಮ್ಮ ಮದ್ವೆ ಮಾಡ್ಸಿದ್ದಾರೆ. ಅತ್ತೆ ಮಾವ ಕೆಲ್ಸಕ್ಕೆ ಹೋಗ್ಬೇಡ ಅಂತ ಹೇಳಿದ್ರೆ ನಾನು ಖಂಡಿತ ಹೋಗಲ್ಲ. ಯಾಕಂದ್ರೆ ಅವರು ನಮ್ಮ ಪ್ರೀತಿಗೆ ಬೆಲೆ ಕೊಟ್ಟು ನಮ್ಮಿಬ್ರನ್ನ ಒಂದ್ ಮಾಡಿದ್ದಾರೆ. ಈಗ ನಾವು ಅವ್ರನ್ನ ತುಂಬಾ ಚೆನ್ನಾಗಿ ನೋಡ್ಕೋಬೇಕು. ಅವ್ರ ವಿರುದ್ಧವಾಗಿ ಹೋಗಕ್ಕೆ ನನಗಿಷ್ಟ ಇಲ್ಲ.
Thank you Sangeetha, thank you so much. ನೀನು ನಮ್ಮ ಅಪ್ಪ ಅಮ್ಮನ ಮೇಲೆ ಇಷ್ಟು ಕಾಳಜಿ ತೋರಿಸ್ತೀಯ ಅಂತ ನಾನು ಅನ್ಕೊಂಡೇ ಇರಲಿಲ್ಲ.
ಸರಿ ಸರಿ, ನನಗೆ ತುಂಬಾ ಕೆಲಸ ಇದೆ.
ನಾನು ಆಫೀಸಿಗೆ ರಜೆ ಹಾಕಿರೋದು ನಿನ್ನ ಮನೇಲಿ ಕೆಲಸ ಮಾಡ್ಕೊಂಡಿರ್ಲಿ ಅಂತಲ್ಲ, ನನ್ನ ಜೊತೆ ಸ್ವಲ್ಪ ಕಾಲ ಕಳಿಯೇ.
ಹಲೋ, ನಾನು ಆಫೀಸಿಗೆ ರಜೆ ಹಾಕಿದ್ದೀನಿ, ಅದ್ ನೆನ್ಪಿರ್ಲಿ.
<laughs> ಉಮಾ, ಸಂಗೀತ ಬಂದ್ಮೇಲೆ ನೀನು ಇನ್ನೂ ತುಂಬ ದಪ್ಪ ಆಗ್ಬಿಟ್ಟಿದ್ಯಾ ಕಣೆ.
ಹೌದು, ನೀವ್ ಹೇಳ್ತಿರೋದು ನಿಜಾನೇ. ಯಾಕೊತ್ತಾ, ನನ್ನ ಹತ್ರ ಅವಳು ಒಂದ್ ಕೆಲಸನೂ ಮಾಡ್ಸೋದೇ ಇಲ್ಲ. ಏನಾದ್ರೂ ಒಂದ್ ಸಣ್ಣ ಪುಟ್ಟ ಕೆಲಸ ಮಾಡ್ತೀನಿ ಅಂದ್ರು ಬೇಡ ಅತ್ತೆ, ಇಷ್ಟು ವರ್ಷ ನೀವು ಮಾಡಿಲ್ವಾ, ನಾನ್ ಬಂದಿದ್ದೀನಲ್ಲ, ಎಲ್ಲ ನಾನೇ ಮೇಂಟೈನ್ ಮಾಡ್ತೀನಿ, ಆರಾಮಾಗಿರಿ ಅಂತಾಳೆ. ಅದಕ್ಕೆ ನಾನಿನ್ನೂ ದಪ್ಪ ಆಗಿರೋದು. ಏನಿಲ್ಲ ಅತ್ತೆ, ಮಾವ ಸುಮ್ಮನೆ ತಮಾಷೆ ಮಾಡ್ತಿದಾರಷ್ಟೇ.
ಅಮ್ಮ, ಈಗೇನೋ ನಾವಿಬ್ರು ಆಫೀಸಿಗೆ ಸದ್ಯಕ್ಕೆ ರಜೆ ಹಾಕಿದೀವಿ. ಯಾವತ್ತಿದ್ರೂ ಆಫೀಸಿಗೆ ಹೋಗ್ಲೇಬೇಕಲ್ವಾ? ಸಂಗೀತನೂ ನನ್ನ ಜೊತೆಗೆ ಆಫೀಸಿಗೆ ಬರ್ಬೋದಾ? ಅಲ್ಲ, ಸಂಗೀತ ಕೇಳ್ತಾ ಇದ್ಲು, ಅತ್ತೆ ಮಾವ ಮದ್ವೆ ಆದ್ಮೇಲೂ ನಾನು ಕೆಲ್ಸಕ್ಕೆ ಹೋಗ್ತೀನಿ ಅಂದ್ರೆ ಒಪ್ಕೊಳ್ತಾರಾ ಅಂತ.
ಅಯ್ಯೋ, ಅದಕ್ಕೆ ನಮ್ಮ ಸಂಗೀತ, ಈಗಿನ ಕಾಲದಲ್ಲಿ ಕೆಲಸ ಸಿಗದೆ ಬಹಳ ಕಷ್ಟ ಆಗ್ಬಿಟ್ಟಿರುವಾಗ ಸಿಕ್ಕಿರೋ ಕೆಲಸನ ಯಾಕಮ್ಮ ಬಿಡ್ತೀಯಾ? ಹೋಗು, ತೊಂದರೆ ಇಲ್ಲ, ಆ ರೀತಿ ಏನೂ ಅನ್ಕೋಬೇಡ. ಅಲ್ಲ ಅತ್ತೆ, ಮನೇಲಿ ನೀವೊಬ್ಬರೇ ಎಲ್ಲ ಕೆಲಸ ಮಾಡ್ಕೊಂಡು ಕಷ್ಟ ಆಗುತ್ತಲ್ವಾ ಅಂತ ನಾನು ಆಫೀಸಿಗೆ ಹೋಗೋಕ್ ಮುಂಚೆ ಒಂದಷ್ಟು ಕೆಲಸ ಮಾಡ್ಕೊಟ್ಟು ಹೋಗ್ತೀನಿ. ಆದರೂ
ಒಂದೇ ವಾರಕ್ಕೆ ನಿಮ್ಮತ್ತೆ ಎಷ್ಟು ದಪ್ಪ ಆಗ್ಬಿಟ್ಟಿದ್ದಾಳೆ. ನೀನ್ ಸ್ವಲ್ಪ ಕೆಲ್ಸಕ್ಕೆ ಹೋದ್ರೆ ಮನೇಲಿ ಸಣ್ಣ ಪುಟ್ಟ ಕೆಲಸನಾದ್ರೂ ಅವಳು ಮಾಡ್ಕೊಳ್ತಾಳೆ. ಅದಕ್ಕಾದ್ರೂ ನೀನು ಹೋಗ್ಬೇಕು.
ರೀ,
ನಾನು ಹೇಳಿದ್ರಲ್ಲಿ ತಪ್ಪೇನೇ ಇದೆ?
ಸಾಗರ್ ಸಂಗೀತ ಮದ್ವೆ ಆದ್ಮೇಲಂತೂ ಆ ಮನೆಗೊಂದು ಕಳೆ ಬಂದ್ಬಿಟ್ಟಿರುತ್ತೆ. ಎಲ್ರೂ ಖುಷಿ ಖುಷಿಯಿಂದ ಜೀವನ ಮಾಡ್ತಾ ಇರ್ತಾರೆ. ಹೀಗೆ ಸ್ವಲ್ಪ ದಿನಗಳು ಕಳೆಯುತ್ತೆ. ಸಾಗರ್ ಸಂಗೀತ ಇಬ್ರು ಒಟ್ಟಿಗೆ ಕೆಲ್ಸಕ್ಕೆ ಹೋಗ್ತಿರ್ತಾರೆ. ಸಂಗೀತ ತನ್ನ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ಕೆಲಸ ಮಾಡಿಟ್ಟು ಹೋಗ್ತಿರ್ತಾಳೆ. ಅತ್ತಿಗೆ ಚೆನ್ನಾಗಿದ್ದೀರಾ? ಭಾಗ್ಯ ಬಾ, ಇದೇನಿದು ಒಂದು ಫೋನು ಮಾಡ್ಲಿಲ್ಲ, ಇದ್ದಕ್ಕಿದ್ದಂಗೆ ಬಂದ್ಬಿಟ್ಟಿದ್ಯಾ? ಯಾಕೋ ನಿಮ್ಮನ್ನೆಲ್ಲ ನೋಡ್ಬೇಕು ಅಂತ ಅನ್ನಿಸ್ತಿತ್ತು ಅದಕ್ಕೆ. ನೀವು ನನ್ನ ಮಗಳನ್ನ ನಿಮ್ಮ ಮಗನ್ ತಂದ್ಕೊಳ್ಳಿಲ್ಲ ಅನ್ನೋ ಕೋಪಕ್ಕೆ ನಾನು ನಿಮ್ಮ ಮಗನ ಮದ್ವೆಗೂ ಬರ್ಲಿಲ್ಲ. ಎಷ್ಟೇ ಆದ್ರೂ ಸಾಗರ್ ನನ್ನ ಕಣ್ ಮುಂದೆ ಬೆಳೆದ ಹುಡುಗ. ಎಷ್ಟ್ ದಿನ ಈ ಕೋಪಾದ ಮನಸ್ತಾಪ ಎಲ್ಲ ಇರುತ್ತೆ ಹೇಳಿ, ಅದಕ್ಕೆ ನಿಮ್ಮನ್ನೆಲ್ಲ ನೋಡ್ಕೊಂಡು ಹೋಗೋಣ ಅಂತ ಬಂದೆ. ಹೌದಾ, ಒಳ್ಳೇದಾಯ್ತು. ಸಾನ್ವಿ ಬರ್ಲಿಲ್ವಾ? ಇಲ್ಲ ಅದಕ್ಕೆ, ಅವಳಿಗೇನೋ ಎಕ್ಸಾಮ್ಸ್ ಇತ್ತು, ನಾನು ಬರಲ್ಲ ನೀನು ಹೋಗ್ಬಾ ಅಂದ್ಲು, ಹಾಗಾಗಿ ನಾನೊಬ್ಳೆ ಬಂದೆ. ಅದ್ ಸರಿ, ಎಲ್ಲಿ ನಿಮ್ಮ ಸೊಸೆ ಕಾಣಿಸ್ತಾನೆ ಇಲ್ಲ? ಅವಳು ಮನೇಲಿದ್ದಾಳೆ, ಆಫೀಸಿಗೆ ಹೋಗಿದ್ದಾಳೆ. ಏನು, ಆಫೀಸಿಗೆ ಹೋಗಿದ್ದಾಳ? ಹಾ, ಅವಳು ಸಾಗರ್ ಇಬ್ರು ಒಂದೇ ಕಂಪ್ನಿಲಿ ಕೆಲಸ ಮಾಡ್ತಾರೆ, ಹಾಗಾಗಿ ಇಬ್ರು ಒಟ್ಟಿಗೆ ಆಫೀಸಿಗೆ ಹೋಗ್ತಾರೆ, ಆಫೀಸಿಂದ ಬರ್ತಾರೆ. ಇದೇ ನನ್ನ ಮಗಳನ್ನ ಸೊಸೆ ಮಾಡ್ಕೊಂಡಿದ್ದಿದ್ರೆ ಮನೇಲೇ ಇದ್ದು ಅತ್ತೆ ಮಾವ ಅಂತ ಎಷ್ಟು ಪ್ರೀತಿಯಿಂದ ನೋಡ್ಕೋತಿದ್ಲು. ಹಾಗೆಲ್ಲ ಏನೂ ಇಲ್ಲ ಭಾಗ್ಯ, ನನ್ನ ಸೊಸೆನೂ ನನ್ನ ತುಂಬಾ ಚೆನ್ನಾಗಿ ನೋಡ್ಕೊಳ್ತಾಳೆ. ನಿನಗೆ ಗೊತ್ತಾ, ಮದ್ವೆ ಆದ್ಮೇಲೆ ನಾನು ಕೆಲ್ಸಕ್ಕೆ ಹೋಗೋದು ನಿನ್ಗೆ ಇಷ್ಟ ಇಲ್ಲ ಅಂದ್ರೆ ನಾನು ಹೋಗಲ್ಲ ಅತ್ತೆ ಅಂತ ಕೇಳಿದ್ಲು. ಆದ್ರೆ ನಾನೇ ಬೇಡಮ್ಮ, ಕೆಲಸ ಸಿಗೋದೇ ಕಷ್ಟ ಇರುವಾಗ ಸಿಕ್ಕಿರೋ ಕೆಲಸನ ಯಾಕೆ ಬಿಡ್ತೀಯಾ ಅಂತ ಹೇಳಿ ಒತ್ತಾಯ ಮಾಡಿ ಕಳಿಸ್ದೆ. ಇದನ್ನೆಲ್ಲ ಕೇಳಿದ್ಮೇಲೆ ಭಾಗ್ಯಂಗೆ ತುಂಬಾನೇ ಹೊಟ್ಟೆ ಉರಿ ಆಗುತ್ತೆ. ಏನ್ ಯಾರಿಗೂ ಸಿಕ್ಕಿಲ್ದೇ ಇರೋ ಸೀನ್ ಗಿಲ್ದೇ ಇರೋ ಸೊಸೆ ಇವಳು ಸಿಕ್ಕಿದ್ದಾರೆ ಅಂತ ಭಾರಿ ಹಾಡು ಹೊಗಳ್ತಿದ್ದಾರೆ. ಇವರಿಬ್ರು ಮಧ್ಯೆ ತಂದಿಟ್ಟು ತಮಾಷೆ ನೋಡಕ್ ತಾನೆ ನಾನು ಇಲ್ಲಿವರೆಗೂ ಬಂದಿರೋದು. ನೋಡ್ತಾ ಇರಿ ಅದಕ್ಕೆ, ನಿಮ್ಗೂ ನಿಮ್ಮ ಸೊಸೆಗೂ ಇಬ್ರಿಗೂ ಏನ್ ಮಾಡ್ತೀನಿ ಅಂತ. ಭಾಗ್ಯ.
ಅದಕ್ಕೆ ಏನ್ ಯೋಚನೆ ಮಾಡ್ತಿದ್ಯಾ? ಅಲ್ಲ, ನೀವು ನಿಮ್ ಸೊಸೆ ಬಗ್ಗೆ ಇಷ್ಟೊಂದು ಹೇಳೋದ್ ನೋಡಿದ್ರೆ ಅವಳನ್ನ ಎಷ್ಟೊತ್ತಿಗೆ ನೋಡ್ತೀನೋ ಅಂತ ಅನ್ನಿಸ್ತಾ ಇದೆ. ಇನ್ನೇನ್ ಸಾಯಂಕಾಲ ಬರ್ತಾರಲ್ಲ, ಆವಾಗ ನೋಡುವಂತೆ. ಸರಿ, ಮೊದಲು ಕೈಕಾಲ್ ಮುಖ ತೊಳ್ಕೊಂಡ್ ಬಾ, ಊಟ ಮಾಡುವಂತೆ. ಸರಿ ಸರಿ, ಹಾಕಿದ್ರೆ ನಾನು ಊಟಕ್ಕೆ ರೆಡಿ ಮಾಡ್ತೀನಿ, ಬೇಗ ಬಾ.
ಭಾಗ್ಯ, ಯಾವಾಗ ಬಂದೆ?
ಸ್ವಲ್ಪ ಹೊತ್ತಾಯ್ತು ಅಣ್ಣ.
ಅಲ್ಲಮ್ಮ, ಸಾಗರ್ ಮದ್ವೆಗೆ ಬರ್ಲೇ ಇಲ್ಲ ನೀನು. ನಿನ್ ಮಗಳನ್ನ ನಮ್ಮನೆ ಸೊಸೆ ಮಾಡ್ಕೊಳ್ಳಿಲ್ಲ ಅಂತ ಕೋಪನಾ?
ಹಾಗೇನಿಲ್ಲ ಅಣ್ಣ, ಅದಕ್ಕೆ ಇವಾಗ ಬಂದಿದ್ದೀನಲ್ಲ.
ಒಳ್ಳೇದಾಯ್ತು ಬಿಡು.
ಮತ್ತೆ ಮದ್ವೆ ಎಲ್ಲ ಹೇಗಾಯ್ತಣ್ಣ?
ಎಲ್ಲ ತುಂಬಾ ಚೆನ್ನಾಗಾಯ್ತು. ಮದ್ವೆಗೆ ಬಂದವರೆಲ್ಲ ಜೋಡಿ ತುಂಬಾ ಚೆನ್ನಾಗಿದೆ ಅಂತ ಹೊಗಳಿದ್ದೆ ಹೊಗಳಿದ್ದು.
ಭಾಗ್ಯ? ಹಾ ಅದಕ್ಕೆ ಬಂದೆ.
ಸರಿ, ಮೊದಲು ಊಟ ಮಾಡು ಬಾ, ಆಮೇಲೆ ನಿಧಾನ ಕುತ್ಕೊಂಡು ಮಾತಾಡೋಣ.
ಜೋಡಿ ಚೆನ್ನಾಗಿದೆಯಂತೆ, ಜೋಡಿ ಚೆನ್ನಾಗಿದೆ. ನಾನು ನೋಡ್ತೀನಿ ಜೋಡಿ ಎಷ್ಟು ಚೆನ್ನಾಗಿದೆ ಅಂತ. ನನಗೆ ಹೆಣ್ಮಗು ಹುಟ್ಟಿದಾಗ್ಲಿಂದನೂ ಸಾಗರ್ಗೆ ಕೊಟ್ಟು ಮದ್ವೆ ಮಾಡಬೇಕು ಅಂತ ಇವ್ರಿಗೆ ಹೇಳಿದ್ದೀನಿ. ಆದ್ರೂ ಇವತ್ತು ಅವ್ರ ಮಗ ಯಾವ್ದೋ ಹುಡುಗಿನ ಪ್ರೀತಿ ಮಾಡಿದ್ನಂತೆ, ಇವ್ರ ಮಗ ಚೆನ್ನಾಗಿರ್ಬೇಕು ಅಂತ ಮದ್ವೆ ಮಾಡಿಸಿದ್ರಂತೆ. ಬೇರೆಯವ್ರ ಮಕ್ಳು ಹಾಳಾದ್ರೂ ಪರವಾಗಿಲ್ಲ, ಇವ್ರ ಮಗ ಮಾತ್ರ ಚೆನ್ನಾಗಿರ್ಬೇಕು. ಭಾಗ್ಯಂಗೆ ತನ್ನ ಅಣ್ಣ ಅತ್ತಿಗೆ ತನ್ನ ಮಗ ಸೊಸೆನ ಹೊಗಳೋದನ್ನ ಕೇಳಿ ತುಂಬಾನೇ ಹೊಟ್ಟೆ ಕಿಚ್ಚಾಗುತ್ತೆ. ಭಾಗ್ಯ ತನ್ನ ಅಣ್ಣ ಅತ್ತಿಗೆ ಮನೇಲೆ ಇಟ್ಕೊಂಡು ಮುಂದೆ ಏನೆಲ್ಲ ಮಾಡ್ತಾಳೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Bye friends.